ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ನಿಂತು ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಬೇಕು ಅಂದ್ರೆ ಕೇವಲ ಒಬ್ಬ ಮಟ್ಟಣ್ಣನವರ್, ತಿಮರೋಡಿ, ಸುಜಾತ ಅಥವಾ ಚಿನ್ನಯ್ಯ ಇವ್ರು ನಾಲ್ಕು ಮಂದಿಯಿಂದ ಸಾಧ್ಯನಾ? ಅಥವಾ ಈ ಎಐ ವಿಡಿಯೋ ಮಾಡುವ ಆ ಯುವಕ ಸಮೀರ್ ಆತನ ಕೈಯಲ್ಲಿ ಸಾಧ್ಯನಾ? ಇದ್ರ ಹಿಂದಿರುವ ಅಸಲಿ ಮಾಸ್ಟರ್ ಮೈಂಡ್ ಯಾರು? ಅವರು ಬಯಲಿಗೆ ಬರೋದು ಯಾವಾಗ? ಈ ಷಡ್ಯಂತರವನ್ನ ಭೇದಿಸುವ ಹೊಣೆಗಾರಿಕೆ ಕೂಡ ಎಸ್ಐಟಿ ಮೇಲೆ ಇಲ್ವಾ? ಇಂಥ ಪ್ರಶ್ನೆಯನ್ನ Republic Kannada ಮತ್ತೆ ಮತ್ತೆ ಕೇಳ್ತಾ ಇದೆ. ಇದೀಗ ಐದೂವರೆ ಲಕ್ಷಕ್ಕೆ ಚಿನ್ನಯ್ಯ ಬಂದಿದ್ದ ಅನ್ನೋದು ಗೊತ್ತಾಯ್ತು. ಎಐ ವಿಡಿಯೋ ಮಾಡ್ಲಿಕ್ಕೆ ಒಂದಷ್ಟು ಹಣ ಫಂಡಿಂಗ್ ಮಾಡಿಸ್ಕೊಂಡು ವಿಡಿಯೋ ಮಾಡಿರಬಹುದು ಅನ್ನೋ ಅನುಮಾನ ಕೂಡ ಬಲವಾಗಿದೆ. ಆದ್ರೆ ಇದಕ್ಕೆಲ್ಲ ದುಡ್ಡು ಕೊಡ್ತಿದ್ದಿದ್ ಯಾರಪ್ಪ? ಒಬ್ಬ ಪೊಲೀಸ್ ಇಲಾಖೆಯಿಂದ ಆಚೆ ಬಂದಿರುವ ಮಟ್ಟಣ್ಣನವರ ಅವ್ರ ಕೈಲಿ ಅಷ್ಟೆಲ್ಲ ಲಕ್ಷಾಂತರ ರೂಪಾಯಿ ದುಡ್ಡಿರ್ಲಿಕ್ಕೆ ಸಾಧ್ಯನಾ? ಏನೂ ಇಲ್ಲದ ತಿಮರೋಡಿ ಅವರು ಬಂಗಲೆ ಅಂತ ಮನೆ ಕಟ್ಟಿಸ್ತಿದ್ದಾರೆ ಅಂದ್ರೆ ಇದಕ್ಕೆ ದುಡ್ಡು ಕೊಟ್ಟವ್ರು ಯಾರು? ಈ ದುಡ್ಡು ಅವ್ರಿಗೆ ಎಲ್ಲಿಂದ ಬರ್ತಾ ಇದೆ? ಈ ಪ್ರಶ್ನೆ ಅನೇಕ ದಿನಗಳಿಂದ ಕಾಡ್ತಲೇ ಇದೆ. ಇದೇ ವಿಚಾರವನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಮಿತ್ ಶಾ ಅವ್ರ ಗಮನಕ್ಕೆ ತಂದಿದ್ದಾರೆ. ತೇಜಸ್ ಗೌಡ ಅನ್ನೋರು ಇಡಿ ಎಂಟರ್ ಆಗ್ಬೇಕು ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇಡಿ ಎನ್ಐಎ ಎಂಟ್ರಿ ಆಗತ್ತಾ ನಿಜವಾಗ್ಲೂ? ಎಸ್ಐಟಿ ಈಗ ರಚನೆ ಆಗಿರುವ ಎಸ್ಐಟಿ ಈ ಮಜಲಿಗೂ ಕೂಡ ತಲುಪಿ ಈ ಷಡ್ಯಂತರ ಹಿಂದಿರುವ ಆ ಫಂಡಿಂಗ್ ಮಾಸ್ಟರ್ಗಳು ಯಾರು, ಇದನ್ನ ಕೂಡ ಹೊರಗೆ ತರೋ ಪ್ರಯತ್ನವನ್ನ ಮಾಡುತ್ತಾ ಈ ಕುತೂಹಲ ಮುಂದುವರೆದಿದೆ. ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ನಿಂತು ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಬೇಕು ಅಂದ್ರೆ ಕೇವಲ ಒಬ್ಬ ಮಟ್ಟಣ್ಣನವರ್, ತಿಮರೋಡಿ, ಸುಜಾತ ಅಥವಾ ಚಿನ್ನಯ್ಯ ಇವ್ರು ನಾಲ್ಕು ಮಂದಿಯಿಂದ ಸಾಧ್ಯನಾ? ಅಥವಾ ಈ ಎಐ ವಿಡಿಯೋ ಮಾಡುವ ಆ ಯುವಕ ಸಮೀರ್ ಆತನ ಕೈಯಲ್ಲಿ ಸಾಧ್ಯನಾ? ಇದ್ರ ಹಿಂದಿರುವ ಅಸಲಿ ಮಾಸ್ಟರ್ ಮೈಂಡ್ ಯಾರು? ಅವರು ಬಯಲಿಗೆ ಬರೋದು ಯಾವಾಗ? ಈ ಷಡ್ಯಂತರವನ್ನ ಭೇದಿಸುವ ಹೊಣೆಗಾರಿಕೆ ಕೂಡ ಎಸ್ಐಟಿ ಮೇಲೆ ಇಲ್ವಾ? ಇಂಥ ಪ್ರಶ್ನೆಯನ್ನ Republic Kannada ಮತ್ತೆ ಮತ್ತೆ ಕೇಳ್ತಾ ಇದೆ. ಇದೀಗ ಐದೂವರೆ ಲಕ್ಷಕ್ಕೆ ಚಿನ್ನಯ್ಯ ಬಂದಿದ್ದ ಅನ್ನೋದು ಗೊತ್ತಾಯ್ತು. ಎಐ ವಿಡಿಯೋ ಮಾಡ್ಲಿಕ್ಕೆ ಒಂದಷ್ಟು ಹಣ ಫಂಡಿಂಗ್ ಮಾಡಿಸ್ಕೊಂಡು ವಿಡಿಯೋ ಮಾಡಿರಬಹುದು ಅನ್ನೋ ಅನುಮಾನ ಕೂಡ ಬಲವಾಗಿದೆ. ಆದ್ರೆ ಇದಕ್ಕೆಲ್ಲ ದುಡ್ಡು ಕೊಡ್ತಿದ್ದಿದ್ ಯಾರಪ್ಪ? ಒಬ್ಬ ಪೊಲೀಸ್ ಇಲಾಖೆಯಿಂದ ಆಚೆ ಬಂದಿರುವ ಮಟ್ಟಣ್ಣನವರ ಅವ್ರ ಕೈಲಿ ಅಷ್ಟೆಲ್ಲ ಲಕ್ಷಾಂತರ ರೂಪಾಯಿ ದುಡ್ಡಿರ್ಲಿಕ್ಕೆ ಸಾಧ್ಯನಾ? ಏನೂ ಇಲ್ಲದ ತಿಮರೋಡಿ ಅವರು ಬಂಗಲೆ ಅಂತ ಮನೆ ಕಟ್ಟಿಸ್ತಿದ್ದಾರೆ ಅಂದ್ರೆ ಇದಕ್ಕೆ ದುಡ್ಡು ಕೊಟ್ಟವ್ರು ಯಾರು? ಈ ದುಡ್ಡು ಅವ್ರಿಗೆ ಎಲ್ಲಿಂದ ಬರ್ತಾ ಇದೆ? ಈ ಪ್ರಶ್ನೆ ಅನೇಕ ದಿನಗಳಿಂದ ಕಾಡ್ತಲೇ ಇದೆ. ಇದೇ ವಿಚಾರವನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಮಿತ್ ಶಾ ಅವ್ರ ಗಮನಕ್ಕೆ ತಂದಿದ್ದಾರೆ. ತೇಜಸ್ ಗೌಡ ಅನ್ನೋರು ಇಡಿ ಎಂಟರ್ ಆಗ್ಬೇಕು ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇಡಿ ಎನ್ಐಎ ಎಂಟ್ರಿ ಆಗತ್ತಾ ನಿಜವಾಗ್ಲೂ? ಎಸ್ಐಟಿ ಈಗ ರಚನೆ ಆಗಿರುವ ಎಸ್ಐಟಿ ಈ ಮಜಲಿಗೂ ಕೂಡ ತಲುಪಿ ಈ ಷಡ್ಯಂತರ ಹಿಂದಿರುವ ಆ ಫಂಡಿಂಗ್ ಮಾಸ್ಟರ್ಗಳು ಯಾರು, ಇದನ್ನ ಕೂಡ ಹೊರಗೆ ತರೋ ಪ್ರಯತ್ನವನ್ನ ಮಾಡುತ್ತಾ ಈ ಕುತೂಹಲ ಮುಂದುವರೆದಿದೆ.
ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ನಿಂತು ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಬೇಕು ಅಂದ್ರೆ ಕೇವಲ ಒಬ್ಬ ಮಟ್ಟಣ್ಣನವರ್, ತಿಮರೋಡಿ, ಸುಜಾತ ಅಥವಾ ಚಿನ್ನಯ್ಯ ಇವ್ರು ನಾಲ್ಕು ಮಂದಿಯಿಂದ ಸಾಧ್ಯನಾ? ಅಥವಾ ಈ ಎಐ ವಿಡಿಯೋ ಮಾಡುವ ಆ ಯುವಕ ಸಮೀರ್ ಆತನ ಕೈಯಲ್ಲಿ ಸಾಧ್ಯನಾ? ಇದ್ರ ಹಿಂದಿರುವ ಅಸಲಿ ಮಾಸ್ಟರ್ ಮೈಂಡ್ ಯಾರು? ಅವರು ಬಯಲಿಗೆ ಬರೋದು ಯಾವಾಗ? ಈ ಷಡ್ಯಂತರವನ್ನ ಭೇದಿಸುವ ಹೊಣೆಗಾರಿಕೆ ಕೂಡ ಎಸ್ಐಟಿ ಮೇಲೆ ಇಲ್ವಾ? ಇಂಥ ಪ್ರಶ್ನೆಯನ್ನ Republic Kannada ಮತ್ತೆ ಮತ್ತೆ ಕೇಳ್ತಾ ಇದೆ. ಇದೀಗ ಐದೂವರೆ ಲಕ್ಷಕ್ಕೆ ಚಿನ್ನಯ್ಯ ಬಂದಿದ್ದ ಅನ್ನೋದು ಗೊತ್ತಾಯ್ತು. ಎಐ ವಿಡಿಯೋ ಮಾಡ್ಲಿಕ್ಕೆ ಒಂದಷ್ಟು ಹಣ ಫಂಡಿಂಗ್ ಮಾಡಿಸ್ಕೊಂಡು ವಿಡಿಯೋ ಮಾಡಿರಬಹುದು ಅನ್ನೋ ಅನುಮಾನ ಕೂಡ ಬಲವಾಗಿದೆ. ಆದ್ರೆ ಇದಕ್ಕೆಲ್ಲ ದುಡ್ಡು ಕೊಡ್ತಿದ್ದಿದ್ ಯಾರಪ್ಪ? ಒಬ್ಬ ಪೊಲೀಸ್ ಇಲಾಖೆಯಿಂದ ಆಚೆ ಬಂದಿರುವ ಮಟ್ಟಣ್ಣನವರ ಅವ್ರ ಕೈಲಿ ಅಷ್ಟೆಲ್ಲ ಲಕ್ಷಾಂತರ ರೂಪಾಯಿ ದುಡ್ಡಿರ್ಲಿಕ್ಕೆ ಸಾಧ್ಯನಾ? ಏನೂ ಇಲ್ಲದ ತಿಮರೋಡಿ ಅವರು ಬಂಗಲೆ ಅಂತ ಮನೆ ಕಟ್ಟಿಸ್ತಿದ್ದಾರೆ ಅಂದ್ರೆ ಇದಕ್ಕೆ ದುಡ್ಡು ಕೊಟ್ಟವ್ರು ಯಾರು? ಈ ದುಡ್ಡು ಅವ್ರಿಗೆ ಎಲ್ಲಿಂದ ಬರ್ತಾ ಇದೆ? ಈ ಪ್ರಶ್ನೆ ಅನೇಕ ದಿನಗಳಿಂದ ಕಾಡ್ತಲೇ ಇದೆ. ಇದೇ ವಿಚಾರವನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಮಿತ್ ಶಾ ಅವರ ಗಮನಕ್ಕೆ ತಂದಿದ್ದಾರೆ. ತೇಜಸ್ ಗೌಡ ಅನ್ನೋರು ಇಡಿ ಎಂಟರ್ ಆಗ್ಬೇಕು ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇಡಿ ಎನ್ಐಎ ಎಂಟ್ರಿ ಆಗತ್ತಾ ನಿಜವಾಗ್ಲೂ? ಎಸ್ಐಟಿ ಈಗ ರಚನೆ ಆಗಿರುವ ಎಸ್ಐಟಿ ಈ ಮಜಲಿಗೂ ಕೂಡ ತಲುಪಿ ಈ ಷಡ್ಯಂತರ ಹಿಂದಿರುವ ಆ ಫಂಡಿಂಗ್ ಮಾಸ್ಟರ್ಗಳು ಯಾರು, ಇದನ್ನ ಕೂಡ ಹೊರಗೆ ತರೋ ಪ್ರಯತ್ನವನ್ನ ಮಾಡುತ್ತಾ ಈ ಕುತೂಹಲ ಮುಂದುವರೆದಿದೆ. ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ನಿಂತು ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಬೇಕು ಅಂದ್ರೆ ಕೇವಲ ಒಬ್ಬ ಮಟ್ಟಣ್ಣನವರ್, ತಿಮರೋಡಿ, ಸುಜಾತ ಅಥವಾ ಚಿನ್ನಯ್ಯ ಇವ್ರು ನಾಲ್ಕು ಮಂದಿಯಿಂದ ಸಾಧ್ಯನಾ? ಅಥವಾ ಈ ಎಐ ವಿಡಿಯೋ ಮಾಡುವ ಆ ಯುವಕ ಸಮೀರ್ ಆತನ ಕೈಯಲ್ಲಿ ಸಾಧ್ಯನಾ? ಇದ್ರ ಹಿಂದಿರುವ ಅಸಲಿ ಮಾಸ್ಟರ್ ಮೈಂಡ್ ಯಾರು? ಅವರು ಬಯಲಿಗೆ ಬರೋದು ಯಾವಾಗ? ಈ ಷಡ್ಯಂತರವನ್ನ ಭೇದಿಸುವ ಹೊಣೆಗಾರಿಕೆ ಕೂಡ ಎಸ್ಐಟಿ ಮೇಲೆ ಇಲ್ವಾ? ಇಂಥ ಪ್ರಶ್ನೆಯನ್ನ Republic Kannada ಮತ್ತೆ ಮತ್ತೆ ಕೇಳ್ತಾ ಇದೆ. ಇದೀಗ ಐದೂವರೆ ಲಕ್ಷಕ್ಕೆ ಚಿನ್ನಯ್ಯ ಬಂದಿದ್ದ ಅನ್ನೋದು ಗೊತ್ತಾಯ್ತು. ಎಐ ವಿಡಿಯೋ ಮಾಡ್ಲಿಕ್ಕೆ ಒಂದಷ್ಟು ಹಣ ಫಂಡಿಂಗ್ ಮಾಡಿಸ್ಕೊಂಡು ವಿಡಿಯೋ ಮಾಡಿರಬಹುದು ಅನ್ನೋ ಅನುಮಾನ ಕೂಡ ಬಲವಾಗಿದೆ. ಆದ್ರೆ ಇದಕ್ಕೆಲ್ಲ ದುಡ್ಡು ಕೊಡ್ತಿದ್ದಿದ್ ಯಾರಪ್ಪ? ಒಬ್ಬ ಪೊಲೀಸ್ ಇಲಾಖೆಯಿಂದ ಆಚೆ ಬಂದಿರುವ ಮಟ್ಟಣ್ಣನವರ ಅವ್ರ ಕೈಲಿ ಅಷ್ಟೆಲ್ಲ ಲಕ್ಷಾಂತರ ರೂಪಾಯಿ ದುಡ್ಡಿರ್ಲಿಕ್ಕೆ ಸಾಧ್ಯನಾ? ಏನೂ ಇಲ್ಲದ ತಿಮರೋಡಿ ಅವರು ಬಂಗಲೆ ಅಂತ ಮನೆ ಕಟ್ಟಿಸ್ತಿದ್ದಾರೆ ಅಂದ್ರೆ ಇದಕ್ಕೆ ದುಡ್ಡು ಕೊಟ್ಟವ್ರು ಯಾರು? ಈ ದುಡ್ಡು ಅವ್ರಿಗೆ ಎಲ್ಲಿಂದ ಬರ್ತಾ ಇದೆ? ಈ ಪ್ರಶ್ನೆ ಅನೇಕ ದಿನಗಳಿಂದ ಕಾಡ್ತಲೇ ಇದೆ. ಇದೇ ವಿಚಾರವನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಮಿತ್ ಶಾ ಅವರ ಗಮನಕ್ಕೆ ತಂದಿದ್ದಾರೆ. ತೇಜಸ್ ಗೌಡ ಅನ್ನೋರು ಇಡಿ ಎಂಟರ್ ಆಗ್ಬೇಕು ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇಡಿ ಎನ್ಐಎ ಎಂಟ್ರಿ ಆಗತ್ತಾ ನಿಜವಾಗ್ಲೂ? ಎಸ್ಐಟಿ ಈಗ ರಚನೆ ಆಗಿರುವ ಎಸ್ಐಟಿ ಈ ಮಜಲಿಗೂ ಕೂಡ ತಲುಪಿ ಈ ಷಡ್ಯಂತರ ಹಿಂದಿರುವ ಆ ಫಂಡಿಂಗ್ ಮಾಸ್ಟರ್ಗಳು ಯಾರು, ಇದನ್ನ ಕೂಡ ಹೊರಗೆ ತರೋ ಪ್ರಯತ್ನವನ್ನ ಮಾಡುತ್ತಾ ಈ ಕುತೂಹಲ ಮುಂದುವರೆದಿದೆ. ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ನಿಂತು ಇಷ್ಟು ದೊಡ್ಡ ಷಡ್ಯಂತರ ಮಾಡಬೇಕು ಅಂದ್ರೆ ಕೇವಲ ಒಬ್ಬ ಮಟ್ಟಣ್ಣನವರ್, ತಿಮರೋಡಿ, ಸುಜಾತ ಅಥವಾ ಚಿನ್ನಯ್ಯ ಇವ್ರು ನಾಲ್ಕು ಮಂದಿಯಿಂದ ಸಾಧ್ಯನಾ? ಅಥವಾ ಈ ಎ ಐ ವಿಡಿಯೋ ಮಾಡುವ ಆ ಯುವಕ ಸಮೀರ್ ಆತನ ಕೈಯಲ್ಲಿ ಸಾಧ್ಯನಾ? ಇದ್ರ ಹಿಂದಿರುವ ಅಸಲಿ ಮಾಸ್ಟರ್ ಮೈಂಡ್ ಯಾರು? ಅವರು ಬಯಲಿಗೆ ಬರೋದು ಯಾವಾಗ? ಈ ಷಡ್ಯಂತರವನ್ನ ಭೇದಿಸುವ ಹೊಣೆಗಾರಿಕೆ ಕೂಡ ಎಸ್ಐಟಿ ಮೇಲೆ ಇಲ್ವಾ? ಇಂಥ ಪ್ರಶ್ನೆಯನ್ನ Republic Kannada ಮತ್ತೆ ಮತ್ತೆ ಕೇಳ್ತಾ ಇದೆ. ಇದೀಗ ಐದೂವರೆ ಲಕ್ಷಕ್ಕೆ ಚಿನ್ನಯ್ಯ ಬಂದಿದ್ದ ಅನ್ನೋದು ಗೊತ್ತಾಯ್ತು. ಎಐ ವಿಡಿಯೋ ಮಾಡ್ಲಿಕ್ಕೆ ಒಂದಷ್ಟು ಹಣ ಫಂಡಿಂಗ್ ಮಾಡಿಸ್ಕೊಂಡು ವಿಡಿಯೋ ಮಾಡಿರಬಹುದು ಅನ್ನೋ ಅನುಮಾನ ಕೂಡ ಬಲವಾಗಿದೆ. ಆದ್ರೆ ಇದಕ್ಕೆಲ್ಲ ದುಡ್ಡು ಕೊಡ್ತಿದ್ದಿದ್ ಯಾರಪ್ಪ? ಒಬ್ಬ ಪೊಲೀಸ್ ಇಲಾಖೆಯಿಂದ ಆಚೆ ಬಂದಿರುವ ಮಟ್ಟಣ್ಣನವರ ಅವ್ರ ಕೈಲಿ ಅಷ್ಟೆಲ್ಲ ಲಕ್ಷಾಂತರ ರೂಪಾಯಿ ದುಡ್ಡಿರ್ಲಿಕ್ಕೆ ಸಾಧ್ಯನಾ? ಏನೂ ಇಲ್ಲದ ತಿಮರೋಡಿ ಅವರು ಬಂಗಲೆ ಅಂತ ಮನೆ ಕಟ್ಟಿಸ್ತಿದ್ದಾರೆ ಅಂದ್ರೆ ಇದಕ್ಕೆ ದುಡ್ಡು ಕೊಟ್ಟವ್ರು ಯಾರು? ಈ ದುಡ್ಡು ಅವ್ರಿಗೆ ಎಲ್ಲಿಂದ ಬರ್ತಾ ಇದೆ? ಈ ಪ್ರಶ್ನೆ ಅನೇಕ ದಿನಗಳಿಂದ ಕಾಡ್ತಲೇ ಇದೆ. ಇದೇ ವಿಚಾರವನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಮಿತ್ ಶಾ ಅವರ ಗಮನಕ್ಕೆ ತಂದಿದ್ದಾರೆ. ತೇಜಸ್ ಗೌಡ ಅನ್ನೋರು ಇಡಿ ಎಂಟರ್ ಆಗ್ಬೇಕು ಅಂತ ಹೇಳಿ ಪತ್ರವನ್ನ ಕೂಡ ಬರೆದಿದ್ದಾರೆ. ಆದ್ರೆ ಇಡಿ ಎನ್ಐಎ ಎಂಟ್ರಿ ಆಗತ್ತಾ ನಿಜವಾಗ್ಲೂ? ಎಸ್ಐಟಿ ಈಗ ರಚನೆ ಆಗಿರುವ ಎಸ್ಐಟಿ ಈ ಮಜಲಿಗೂ ಕೂಡ ತಲುಪಿ ಈ ಷಡ್ಯಂತರ ಹಿಂದಿರುವ ಆ ಫಂಡಿಂಗ್ ಮಾಸ್ಟರ್ಗಳು ಯಾರು, ಇದನ್ನ ಕೂಡ ಹೊರಗೆ ತರೋ ಪ್ರಯತ್ನವನ್ನ ಮಾಡುತ್ತಾ ಈ ಕುತೂಹಲ ಮುಂದುವರೆದಿದೆ.